Hi, welcome back my channel Chintan Charanya. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಆರೋಗ್ಯವಾಗಿ ಚೆನ್ನಾಗಿರಿ, ಖುಷಿ ಖುಷಿಯಾಗಿ. ಬ್ಲೌಸು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ನಲ್ಲ ಕಟಿಂಗ್ ಮಾಡೋದು, ಕಂಪ್ಲೀಟ್ ಆಯಿತು ಬ್ಲೌಸು. ಬ್ಲೌಸ್ ಕಂಪ್ಲೀಟ್ ಆಯಿತು. ನಾನು ಇನ್ನು ಅಡುಗೆ ಮನೆಗೆ ಅಡುಗೆ ಮಾಡೋದಕ್ಕೆ ಹೋಗಬೇಕು. ಅದು ಡೋರಿ ನಾನು ಮಾಡಲಿಲ್ಲ, ತೊಗೊಂಬಂದ್ಬಿಟ್ಟೆ ಅದನ್ನು. ಯಾಕೆಂದರೆ ಸ್ಯಾರಿ ಗ್ರೀನ್ ಕಲರ್ ಇತ್ತಲ್ವಾ, ಅದು ಸ್ಯಾರಿ ದಾರ ದಾರ ಬಿಟ್ಕೊಳೋದು ಸ್ವಲ್ಪ ಲೂಫ್ ಟರ್ನ್ ಮಾಡೋದು ಬೇಕಾದ್ರೆ ದಾರ ಎಲ್ಲ ಬರುತ್ತೆ ಅಂತ ಅಂದ್ಬಿಟ್ಟು ಕರೆಕ್ಟಾಗಿ ಮ್ಯಾಚಿಂಗ್ ಆಯ್ತೈತೆ ನೋಡಿ. ಪೈಪಿಂಗು ನಾನೇ ಸ್ಯಾರೀಲಿ ಕಟ್ ಮಾಡಿಬಿಟ್ಟು ಮಾಡಿರೋದು. ಬ್ಲೌಸ್ ರೆಡಿ ಆಯಿತು ಫ್ರೆಂಡ್ಸ್. ಎಲ್ಲದಕ್ಕೂ ಪ್ರಯತ್ನ ಇರಲೇಬೇಕು, ಪ್ರಯತ್ನ ಇಲ್ಲದೆ ಇರೋದು ಏನೂ ಆಗೋದಿಲ್ಲ. ನಾವು ಒಂದು ಪೈಪಿಂಗ್ ಮಾಡಬೇಕಾದ್ರೇ ಆಗಲಿ, ಒಂದು ಸಲ ಎರಡು ಸಲ ಮಾಡಿಬಿಟ್ಟು ಅಯ್ಯೋ ಸರಿ ಬರ್ತಿಲ್ಲ ಸರಿ ಬರ್ತಿಲ್ಲ ಅಂದರೆ ಏನೂ ಸರಿ ಬರಲ್ಲ. ನೀವು ಟೆನ್ ಟೈಮ್ಸ್ ಟ್ವೆಂಟಿ ಟೈಮ್ಸ್ ಆದರೂ ಪ್ರಾಕ್ಟೀಸ್ ಮಾಡಬೇಕು. ನಾವು ಎಲ್ಲೇ ಕಟಿಂಗ್ ಕ್ಲಾಸ್ಗೆ ಹೋದ್ರೂ, ಎಷ್ಟೇ ದುಡ್ಡು ಕೊಟ್ಟು ಟ್ರೈನಿಂಗ್ ಹೋದ್ರೂ ನಮ್ಮ ಪ್ರಾಕ್ಟೀಸ್ ಏನೂ ಇಲ್ಲ ಅಂತಂದರೆ ಆಗಲ್ಲ. ಅವ್ರು ಒಂದು ಸಲ ಹೇಳ್ಕೊಂಡು ಕೊಡ್ಬೋದು ಅಷ್ಟೇ ಹೊರತು ಅದನ್ನು ನಾವು ನೂರು ಸಲ ಆದರೂ ಟ್ರೈ ಮಾಡಬೇಕು. ಚೆನ್ನಾಗಿ ಬರೋವರೆಗೂ ಪ್ರಯತ್ನ ಮಾತ್ರ ಬಿಡಬಾರ್ದು. ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು ಅಂತ ಮತ್ತೆ ಮತ್ತೆ ನಾವು ಟ್ರೈ ಮಾಡ್ತಿರಬೇಕು. ನಾನು ಇವಾಗ ಬ್ಲೌಸ್ ಕಂಪ್ಲೀಟ್ ಆಯ್ತಲ್ಲ, ಅಡುಗೆ ಮನೆಗೆ ಬಂದು ಪಾತ್ರೆ ತೊಳೆಯೋದಿತ್ತು, ಅಡುಗೆ ಮಾಡಬೇಕಾಗಿತ್ತು. ನಮ್ಮ ಯಜಮಾನ್ರಿಗೂ ನನ್ನ ಮಗನಿಗೆ ಇಬ್ರಿಗೂ ಫುಲ್ ಹೀಟ ಜಾಸ್ತಿ ಆಗಿಬಿಟ್ಟು ಫೀವರ್ ಬಂದುಬಿಟ್ಟಿದೆ, ಗಂಟಲೆಲ್ಲ ಉರಿ ಆ ಥರ. ಅವರು ಹಾಲೇನೂ ಕುಡಿಲಿಲ್ಲ ನಮ್ಮ ಮನೆಯವರು. ಅವ್ರಿಗೆ ಸ್ವಲ್ಪ ಅದೇ ಗುಲ್ಕನವೇ ಬಾಳೆಹಣ್ಣನ್ನ ಮಿಕ್ಸ್ ಮಾಡಿಬಿಟ್ಟು ಕೊಟ್ಟಿದ್ದೆ, ಅವ್ರು ತಿಂದ್ಬಿಟ್ಟು ಮಲಗಿದ್ದಾರೆ. ನನ್ನ ಮಗ ಏನೂ ಇಲ್ಲ ಏನೂ ಇಲ್ಲ ಅಂತಿದ್ದ, ಅವ್ನಿಗೊಂದು ಸ್ವಲ್ಪ ಟ್ಯಾಬ್ಲೆಟ್ಸ್ ಹಾಕಿದ್ದೀನಿ. ಈಗ ಮೊಟ್ಟೆ ಆಮ್ಲೆಟ್ ಮಾಡಿ ಅಂತ ಅಂದರು. ಜ್ವರದ ಮಾತ್ರೆ ಎಲ್ಲ ತಿಂದ್ಬಿಟ್ಟು ಆಮ್ಲೆಟ್ ಬೇಡ ಅಂದ್ಬಿಟ್ಟು ಮೊಟ್ಟೆ ಬೇಯಿಸ್ತಾ ಇದ್ದೀನಿ. ನಾವು ನುಚ್ಚು ಹಾಕಿ ಮುದ್ದೆ ಮಾಡೋದು, ಆದ್ದರಿಂದ ನಾನು ನುಚ್ಚನ್ನ ಕುಕ್ಕರಲ್ಲಿ ಬೇಯೋಕ್ಕಿಟ್ಟಿದ್ದೀನಿ. ಅದು ತಪ್ಪಲೆಲ್ಲೇ ಬೇಯಿಸ್ತಾ ಇದ್ದರೆ ಹಾಫ್ ಆನ್ ಅವರ್ ಆಗುತ್ತೆ ಒಂದು. ಮತ್ತು ಏನು ಅಂತಂದರೆ ಉಕ್ಕಿ ಉಕ್ಕಿ ಹೋಗ್ತಿರುತ್ತೆ, ಏನು ಕೆಲಸ ಮಾಡೋಕ್ಕಾಗಲ್ಲ. ಸಣ್ಣ ಉರಿ ಮಾಡಿದ್ರೆ ಒನ್ ಅವರ್ ಆದರೂ ಬೇಯಲ್ಲ, ಜಾಸ್ತಿ ಉರಿ ಮಾಡಿದ್ರೆ ಉಕ್ಕಿ ಉಕ್ಕಿ ಹೋಗ್ತಿರುತ್ತೆ. ಅದರಿಂದ ಕುಕ್ಕರ್ಗೆ ಹಾಕ್ಬಿಟ್ರೆ ಒಂದು ವಿಷಿಲ್ಗೆ ಬೇಯುತ್ತೆ. ನಮ್ಮ ಅತ್ತೆ ಮನೇಲೆಲ್ಲ ನುಚ್ಚು ಹಾಕಿ ಮಾಡೋದು, ಅದರಿಂದ ನಮ್ಮ ಮನೆಯವ್ರಿಗೆ ಅದೇ ರೂಢಿ ಆಗಿಬಿಟ್ಟಿದೆ. ನುಚ್ಚು ಹಾಕಿ ಮುದ್ದೆ ಮಾಡಬೇಕು ನಾವು. ಒಬ್ಬೊಬ್ಬರು ತಿನ್ನಲ್ಲ ನುಚ್ಚು ಹಾಕಿದ್ರೆ ಮುದ್ದೆನ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ನೀವು ನುಚ್ಚು ಹಾಕ್ತಿರೋ ಹಾಕಲ್ವೋ ಅಂತ. ಏನಾದರೂ ನನ್ನ ವೀಡಿಯೋಗೆ ಏನಾದರೂ ಒಂದು ಲೈಕು ಮಾಡಿ, ಒಂದು ಕಮೆಂಟ್ ಹಾಕಿ, ನಾನು ವೀಡಿಯೋ ಚೆನ್ನಾಗಿ ಮಾಡ್ತಾಯಿದ್ದೀನೋ ಇಲ್ವೋ ಅಂತ ಅಂದ್ಬಿಟ್ಟು. ಈಗ ಸ್ಟಾರ್ಟಿಂಗು, ಇನ್ನು ಮುಂದೆ ಹೊಸ ಹೊಸ ವೀಡಿಯೋಗಳಿಗೆಲ್ಲ ಮಾಡೋದಕ್ಕೆ ನೀವು ಎಂಕರೇಜ್ ಮಾಡಬೇಕು ನಮಗೆ. ಟ್ರೈ ಮಾಡಬೇಕು, ಪ್ರಯತ್ನ ಮಾಡದೇ ಇರೋದು. ನಾವು ಕಟಿಂಗ್ ಕ್ಲಾಸ್ಗೆ ಹೋದೋ ಅಲ್ಲಿ ಬರಲಿಲ್ಲ ಅದು ಇದು ಅಂತ ಅನ್ನಬಾರ್ದು. ನೀವು ತುಂಬ ಜಾಸ್ತಿ ದುಡ್ಡು ಕೊಟ್ಟು ಐದು ಸಾವಿರ ಹತ್ತು ಸಾವಿರ ಎಲ್ಲ ಕಟಿಂಗ್ ಕ್ಲಾಸ್ಗೆ ಹೋಗಿ ಅದನ್ನು ಕಲೀರಿ ಅಂತ ನಾನು ಹೇಳಲ್ಲ. ಬೇಸಿಕ್ ನಿಮ್ಗೆ ಗೊತ್ತಿದ್ದರೆ ಯೂಟ್ಯೂಬ್ ನೋಡಿಬಿಟ್ಟು ನೀವು ಒಳ್ಳೊಳ್ಳೆ ವೀಡಿಯೋಗಳು ನೀವು ನೀವು ನಿಮ್ಮ ಮನೇಲಿರೋರಿಗೆ, ಅಮ್ಮನಿಗೆ ಇಲ್ಲ ಅಕ್ಕಂಗೆ ಇಲ್ಲ ನಿಮಗೆ ಬ್ಲೌಸು ಸ್ಟಿಚ್ ಮಾಡ್ಕೊಳ್ಳಿ. ಆವಾಗ ಏನು ಪ್ರಾಬ್ಲಮ್ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ ಸ್ಟಾರ್ಟಿಂಗಲ್ಲಿ. ಆವಾಗ ನೀವು ಅದನ್ನು ಕಂಪ್ಲೀ ಸರಿ ಮಾಡ್ಕೊಳ್ಳಿ. ಅದೇ ಯಾವುದು ಸರಿ ಇರಲ್ವೋ ಅದರದ್ದೇ ವೀಡಿಯೋ ನೋಡಿ, ವೀಡಿಯೋ ನೋಡಿ ಯಾವ ಥರ ಕಟ್ ಮಾಡಿದ್ರೆ ಹೆಂಗಾಗತ್ತೆ ಏನು ಅಂತಂದ್ಬಿಟ್ಟು ಪ್ರಯತ್ನ ಮಾಡಿ.
ಟ್ರೈ ಮಾಡಿ ಮಾಡಿ ನೀವು ಮನ್ಸು ಮಾಡಿದ್ರೆ ಅಂದರೆ ಕಲಿದೇ ಕಲಿತೀರ ಹಂಡ್ರೆಡ್ ಪರ್ಸೆಂಟು, ಆಯಿತಾ? ಒಂದ್ಸಲ ಟ್ರೈ ಮಾಡಿಬಿಟ್ಟು ಬರಲ್ಲ ಬರಲ್ಲ ಅಂತ ಅನ್ನಬಾರ್ದು. ಮನೇಲಿ ಒಂದು ಮಿಷಿನ್ ಇದ್ದರೆ ಬ್ಲೌಸ್ ಹೊಲ್ಕೋಬೋದು, ಯಾರ್ದಾದ್ರೂ ಬಟ್ಟೆ ಆಲ್ಟ್ರೇಷನ್ ಹಾಕ್ಕೋಬೋದು. ಕೆಲಸ ಇಲ್ಲ ಕೆಲಸ ಇಲ್ಲ ಅಂತ ಚಿಂತೆ ಮಾಡೋಂಗಿಲ್ಲ. ಈಗ ನಾನು ಬ್ಲೌಸು ಎಮ್ಮಿಂಗ್ ಮಾಡಿದ್ದೀನಲ್ವಾ, ಈಗೇನು ಸೀಸನ್ ಇಲ್ವಲ್ಲ, ಸ್ವಲ್ಪ ಇದೆ ನಾನು ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಇದ್ದರೆ ಬೇಕಾದ್ರೆ ಬೇರೆಯವ್ರಿಗೆ ಕೊಟ್ಬಿಡ್ತೀನಿ ನಾನು. ಕೊಟ್ಟು ಹದಿನೈದು ರೂಪಾಯಿ ಕೊಡ್ತೀನಿ. ನನ್ನ ಬ್ಲೌಸಲ್ಲಿ ಜಾಸ್ತಿ ಎಮ್ಮಿಂಗ್ ಕೆಲಸ ಇರಲ್ಲ. ಎಮ್ಮಿಂಗ್ ಏನನ್ನ ಇತ್ತು ಅಂತಂದರೆ ನಾನು ಟ್ವೆಂಟಿ ರುಪೀಸ್ ಕೊಡ್ತೀನಿ ಫ್ರೆಂಡ್ಸ್. ಎಮ್ಮಿಂಗ್ ಇಲ್ಲ ಅಂದರೆ ಬರೀ ಎಮ್ಮಿಂಗ್ ಕಾಜಾ Kaja button ಹಾಕೋದು ಅಂತಂದರೆ ಅಂದರೆ ಬರೀ ಹದಿನೈದು ರೂಪಾಯಿ ಕೊಡ್ತೀನಿ ನಾನು.
Wait first.
ಥ್ರೆಡ್ಡು ಬಟನ್ ಎಲ್ಲ ನಮ್ಮದೇ ಅಲ್ವಾ, thread button ಎಲ್ಲ ನಾವೇ ಕೊಟ್ಟಿರ್ತೀವಲ್ವಾ, ನೀವು ಅಷ್ಟೇ ಆ ಕೆಲಸನೂ ನಿಮ್ಗೆ ಸಿಗುತ್ತೆ.
Wait for
ಯಾವುದಾದ್ರೂ ಟೈಲರ್ ಅಂಗಡಿಗೆ ಹೋಗ್ಬಿಟ್ಟು ನಾನು ಎಮ್ಮಿಂಗ್ ಮಾಡ್ತೀನಿ ಬ್ಲೌಸ್ಗೆ ಅಂತ ಅಂದರೆ ಅವ್ರು ಥ್ರೆಡ್ಡು ಕೊಡ್ತಾರೆ, ಬಟನ್ನು ಕೊಡ್ತಾರೆ. ನೀವು ಮಾಡ್ಕೊಂಡು ಕೊಟ್ಟರೆ ಅಂದರೆ ಎಮ್ಮಿಂಗೆಲ್ಲ ಜಾಸ್ತಿ ಇದ್ದರೆ ನೆಕ್ ಡಿಸೈನೆಲ್ಲ ಇಟ್ಟು ಟ್ವೆಂಟಿ ರುಪೀಸ್ ಕೊಡ್ತಾರೆ, ಇಲ್ಲಾಂದರೆ ಫಿಫ್ಟೀನ್ ರುಪೀಸ್ ಕೊಡ್ತಾರೆ. ಮನೇಲಿರೋ ಕೆಲಸ ಮಾಡ್ಕೊಂಡು ಮಕ್ಳನ್ನ ನೋಡ್ಕೊಂಡು ಆಚೆಗಡೆ ಎಲ್ಲೂ ಕೆಲ್ಸಕ್ಕೆ ಹೋಗೋಕ್ಕಾಗಲಿಲ್ಲ ಅಂದರು ಒಂದು ದಿವ್ಸಕ್ಕೆ ಐದು ಬ್ಲೌಸ್ ನೀವು ಕಾಜಾ ಬಟನ್ ಹಾಕ್ಕೊಂಡ್ರು ಒಂದು ದಿವ್ಸಕ್ಕೆ ಹತ್ತು ರೂಪ್ ನೂರು ರೂಪಾಯಿ ಸಂಪಾದನೆ ಮಾಡ್ಬೋದು. ತಿಂಗ್ಳಿಗೆ ಮೂರು ಸಾವಿರ ಆದ್ರೂ ನೀವು ಸಂಪಾದನೆ ಮಾಡ್ಬೋದು ಮನೇಲಿ ಇದ್ಕೊಂಡು, ಮಕ್ಕಳು ಮಲಗಿರಬೇಕಾದ್ರೆ ಎಲ್ಲ ಮನೇಲಿ ಕೆಲಸ ಮುಗಿಸ್ಕೊಂಡು, ಆಯಿತಾ? ಏನಾದರೂ ಕೆಲಸ ಮಾಡ್ಬೋದು ನೀವು. ಒಂದು ಮಿಷಿನ್ ಇತ್ತು ಅಂತ ಅಂದರೆ ಟೈಲರ್ ಕೆಲಸ ಬೇಕಾದರೂ ಆಲ್ಟ್ರೇಷನ್ ಬಟ್ಟೆ, ಯಾವುದಾದ್ರೂ ಡ್ರೆಸ್ಗಳು ಸ್ಲೀವ್ ಹೊಲಿಗೆ ಹಾಕೋದು, ಈ ಥರ ಎಲ್ಲ ಕೆಲಸಗಳು ಸಿಗುತ್ತೆ. ನಾನು ರಾಗಿ ಹಸಿಟ್ಟು ಒಂದು ಮಂತ್ ಆಯಿತು ಬೀಸಿ, ಅದು ಸ್ವಲ್ಪ ಗೂಡಾಗ್ಬಿಡುತ್ತಲ್ವ ಹಳೇದಾಯ್ತಾ ಆಯಿತಾ, ಅದಕ್ಕೆ ಯಾವುದಕ್ಕೂ ಇರಲಿ ಅಂತ ವಾರಕ್ಕೊಂದು ಟೂ ಟೈಮ್ಸ್ ಆದರೂ ಜರಡಿ ಹಿಡಿತೀನಿ. ಏನೂ ಸಿಗಲಿಲ್ಲ ಅಂತಂದರೆ ಒಂದು ಟೂ ಡೇಸ್ ಹಂಗೆ ಹಾಕ್ತೀನಿ, ಮತ್ತೆ ಜರಡಿ ಹಿಡಿತೀನಿ. ಜರಡಿ ಹಿಡಿದ್ಬಿಟ್ಟು ಹಿಟ್ಟಿನ ಅದು ಕುದಿ ಆಯಿತು, ಕುಕ್ಕರೆಲ್ಲ ಗಾಳಿ ಬಿಟ್ಟಿತ್ತಲ್ವ ತಪ್ಪಲೆಗೆ ಹಾಕ್ಬಿಟ್ಟು ಮುದ್ದೆ ಆಯಿತು. ಮುದ್ದೆ ಆಯ್ತು, ಅವ್ರಿಗೆಲ್ಲ ಊಟ ಕೊಟ್ಟೆ. ನಾನೇ ಎಮ್ಮಿಂಗ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಚಾನಲ್ನ ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ನೋಡಿ ಎಮ್ಮಿಂಗ್ ಮಾಡ್ತಾಯಿದ್ದೀನಿ. ಬೇರೆಯವ್ರಿಗೆ ಕೊಡ್ಬೋದು. ಆ ಎಮ್ಮಿಂಗು ಬಟನ್ ಹಾಕೋದನ್ನೇ ತುಂಬ ಇಂಪಾರ್ಟೆಂಟೆ, ಅದನ್ನು ನೀಟಾಗಿ ಮಾಡಬೇಕು. ಅದು ಸರಿಯಾಗಿ ಮಾಡಲಿಲ್ಲ ಅಂದರೆ ಕಾಜಾ ಬಟನ್ ಹಾಕಿ ಅವರು ಬಿಚ್ಚಬೇಕಾದ್ರೆ ಬಿಚ್ಚೋದ್ರೂ ಅದಕ್ಕೂ ಬೈತಾರೆ. ಹಂಗಾಗಿ ಯಾರೇ ಮಾಡಿದ್ರೂ ನೀಟಾಗಿ ಮಾಡಿ, ಮಾಡಿಕೊಟ್ಟಾಗೂ ಚೆಕ್ ಮಾಡ್ಕೋಬೇಕು ನಾವು. ಇಷ್ಟು ಹೇಳಿ ನನ್ನ ಕಥೆನ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಪ್ರಯತ್ನ ಎಲ್ಲದಕ್ಕೂ ಇರಲೇಬೇಕು. ಕಾಜಾ ಬಟನ್ ಮಾಡ್ತಿದ್ದೀವಿ ಅಂದರೆ ಅದಕ್ಕೂ ಇರಬೇಕು. ನಾವು ನಾವು ಸ್ಟಾರ್ಟಿಂಗ್ ಕಟಿಂಗ್ ಕ್ಲಾಸ್ಗೆ ಹೋದಾಗ ಟ್ರೈನಿಂಗ್ ಕೊಡೋದೇ ಫಸ್ಟ್ ಇದು ಎಮ್ಮಿಂಗು ಬಟನ್ ಹಾಕೋದು. ಆಯಿತಾ ಫ್ರೆಂಡ್ಸ್, ನಮ್ಮ ಕೆಲಸ ನಾವೇ ಮಾಡ್ಕೊಳ್ತೀವಿ. ಹಾಕ್ತೀನಿ. ಫೈನಲಿ ಬ್ಲೌಸ್ ಮುಗಿತೈತೆ, ಐರನ್ ಮಾಡಬೇಕು. ಅವ್ರು ಈವ್ನಿಂಗ್ ಬರ್ತಾರೆ, ಗುರುಪ್ರೇಶದ್ದು ಬ್ಲೌಸ್ ಅಂತೆ. ಅವ್ರಿಗೆ ಬ್ಲೌಸ್ ಕೊಟ್ಬಿಟ್ಟು ಆಮೇಲೆ ನಂದು ಕತೆ ಮುಗಿತೈತೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಕಂಟಿನ್ಯೂ ಆಗ್ತೀನಿ. ನನ್ನ ವೀಡಿಯೋ ಇಷ್ಟ ಆದರೆ ಅಂದರೆ ಅದೇ ಹೇಳ್ದ್ನಲ್ಲ, ಲೈಕ್ ಮಾಡಿ ಅಂತ ಅಂದ್ಬಿಟ್ಟು. Thank you for watching friends, bye. Next ವೀಡಿಯೋದಲ್ಲಿ ಕಂಟಿನ್ಯೂ ಆಗೋಣ.